ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ ಸೇಟಿ ಸಂಸ್ಥೆಯ ಇಪ್ಪತ್ತನೇ ವರ್ಷದ ವಾರ್ಷಿಕ ವರದಿ ಬಿಡುಗಡೆ ಸಮಾರಂಭ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ ಸೇಟಿ ಸಂಸ್ಥೆಯ ಇಪ್ಪತ್ತನೆಯ ವರ್ಷದ ವಾರ್ಷಿಕ ವರದಿ ಬಿಡುಗಡೆ ಕಾರ್ಯಕ್ರಮವು ಜರುಗಿತು. ಈ ಕಾರ್ಯಕ್ರಮದ ಉದ್ಘಾಟನೆ ಹಾಗೂ ವರದಿ ಬಿಡುಗಡೆ ಸಮಾರಂಭ ಅತಿಥಿಗಳಿಂದ ನೆರವೇರಿತು. ಈ ಸಂಸ್ಥೆಯ ಅಧ್ಯಕ್ಷರಾದ ಪ್ರಶಾಂತ್ ದೇಶಪಾಂಡೆ ಅವರು ಮಾತನಾಡಿ, ನಮ್ಮ ಅಜ್ಜ ಅವರ ಆಶೆಯಂತೆ ನಿರುದ್ಯೋಗ ಯುವಕ ಯುವತಿಯರಿಗೆ ಉದ್ಯೋಗ ಕಲ್ಪಿಸುವ ಕೇಂದ್ರ ಅವರ ಕನಸಾಗಿತ್ತು. ಅದರಂತೆ ನಮ್ಮ ತಂದೆಯವರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಮುನ್ನಡೆಯುತ್ತಿದ್ದು, ಅದಕ್ಕೆ ಸಹಕಾರ ಹಾಗೂ ಕಾರ್ಯನಿರ್ವಹಿಸುವ ವರ್ಗದವರಿಗೆ ಅಭಿನಂದಿಸಿದರು. ಹಾಗೂ ಇದರ ಸದುಪಯೋಗ ನಮ್ಮ ಜಿಲ್ಲೆ ಹಾಗೂ ರಾಜ್ಯದ ವಿವಿಧ ಜಿಲ್ಲೆಗಳಿಗೂ ಪಸರಿಸುವಂತಾಗಲಿ ಎಂದರು. ಈ ವರದಿಯ ಬಿಡುಗಡೆಯ ಹಾಗೂ ಪಕ್ಷಿ ನೋಟವನ್ನು ಸಂಸ್ಥೆಯ ನಿರ್ದೇಶಕರಾದ ಪ್ರಶಾಂತ್ ಬಡ್ಡಿ ಪ್ರಸ್ತುತಪಡಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ರಂಗದಲ್ಲಿ ತಮ್ಮ ಕೌಶಲ್ಯ ಆಧಾರಿತ ತರಬೇತಿಯನ್ನು ಪಡೆದುಕೊಂಡು ಯಶಸ್ವಿ ಜೀವನ ನಡೆಸುತ್ತಾ ಆದಾಯ ಗಳಿಕೆಯಲ್ಲಿ ಶ್ರಮಿಸಿದ ಅವರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಮಾರಂಭದಲ್ಲಿ ಅತಿಥಿಗಳಾಗಿ ಎಸ್ಎಫ್ ವಿನೀತಾ ಚೌಹಾಣ್, ಶ್ಯಾಮ್ ಕಾಮತ್ ಹಾಗೂ ಸಿರ್ಸಿ ಕೆನರಾ ಬ್ಯಾಂಕ್ ಆಫೀಸರ್ ಕಿರಣ್ ಜಗತಾಪ್ ಮೊದಲಾದವರು ಉಪಸ್ಥಿತರಿದ್ದರು.
ದೇಶದ ಒಂದು ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳಲು ಸ- ಸಹಾಯ ಆಗುವಂತ ಕೋರ್ಸ್ಗಳನ್ನ ಮತ್ತೆ ಇನೋವೇಟಿವ್ ಪ್ರೋಗ್ರಾಮ್ಸ್ ಗಳನ್ನ ನಾವು ಮಾಡ್ಬೇಕಂತ ನಮ್ದು ಭಾರತ ಮತ್ತು ರಾಜ್ಯ ಸರ್ಕಾರದಲ್ಲಿ ನಾವು ಮನವಿಯನ್ನು ಮಾಡುತ್ತೇವೆ. ತರಬೇತಿ ಪಡೆದ ಯುವಕ ಯುವತಿಯರನ್ನು ಉದ್ಯಮರನ್ನು ಆರಂಭಿಸಲು ಸ್ಟಾರ್ಟ್ಅಪ್ ಮಾಹಿತಿ ಗಾಲ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ನಾವು ಆಕ್ಸಲರೇಟಿಂಗ್ ಮತ್ತು ಕೌನ್ಸಿಲಿಂಗ್ ಕೇಂದ್ರವನ್ನು ಆರಂಭಿಸಬೇಕೆಂಬ ಯೋಜನೆ ನಮ್ಮದಾಗಿದೆ. ಈ ಭಾಗದ ಕೃಷಿಗೆ ಬಹಳಷ್ಟು ಒಂದು ಇಂಪಾರ್ಟೆನ್ಸ್ ಕೊಟ್ಟು, ಈ ಭಾಗದಲ್ಲಿ ನಮ್ಮ ಚೇರ್ಮನ್ ರ ಒಂದು ಕನಸಿದೆ, ಸನ್ಮಾನ್ಯ ಆರ್ ವಿ ದೇಶಪಾಂಡೆ ಅವರದು, ಈ ಒಂದು ಭಾಗದಲ್ಲಿ ಹಸಿರು ಕ್ರಾಂತಿ ಆಗ್ಬೇಕು, ಹಳ್ಳಿ ಹಳ್ಳಿಯಲ್ಲಿ ನೀರು ದೊರಕ ದೊರಕಬೇಕು ಅಂತ ಒಂದು ಏನು ಅವರ ಒಂದು ಕನಸಿದೆ. ಆ ಕನಸು ಅತಿ ಬೇಗನೆ ನನಸಾಗ್ತದೆ ಅಂತ ನನಗೆ ಬಹಳ ವಿಶ್ವಾಸ ಇದೆ. ಅಗ್ರಿಕಲ್ಚರ್ ಆಂಟರ್ಪ್ರಿನರ್ಶಿಪ್ಗೆ ನಾವು ಬಹಳಷ್ಟು ಪ್ರೋತ್ಸಾಹ ಕೊಟ್ಟು, ಈ ಈ ನಮ್ಮ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಅಂದ್ರೆ ಪ್ರತಿ ವರ್ಷ ಕನಿಷ್ಠ ಎರಡು ಕೋಟಿ ಉದ್ಯೋಗಗಳನ್ನ ನಾವು ಸೃಷ್ಟಿ ಮಾಡಬೇಕಾಗಿದೆ. ಆದ್ರೆ ಅದು ಸುಲಭವಾದ ಕೆಲಸ ಅಲ್ಲ. ಈ ದೃಷ್ಟಿಯಲ್ಲಿ ನಾವು ನಮ್ಮ ಆಂಟರ್ಪ್ರಿನರ್ಶಿಪ್ ಮತ್ತೆ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಮುಖಾಂತರ ನೇಷನ್ ಬಿಲ್ಡಿಂಗ್ ಅಲ್ಲಿ ಒಂದು ದೊಡ್ಡ ಪಾತ್ರವನ್ನ ನಾವು ವಹಿಸಲಿದ್ದೇವೆ.